ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ, ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಸಂಬಂಧಿತ ಇಲಾಖೆಗಳ ಸಹಯೋಗದಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ತಿರುಮಲಾಪುರದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೃಷಿ ವಿಜ್ಞಾನಿಗಳು, ತಜ್ಞರು, ಅಧಿಕಾರಿಗಳ ಜೊತೆ ರೈತರು ಭಾಗವಹಿಸಿದ್ದರು.
ಲೋನ್ ಕೊಡ್ತಾರೆ, ಕೊಟ್ಟಿದ್ರೆ ತಗೊಂಡಿದ್ದಿಲ್ಲ ನೀವು.
ಬಳಿಕ ದೂರದರ್ಶನದೊಂದಿಗೆ ವಿಜ್ಞಾನಿ ಡಾ ಮನು ಬಲರಾಮ್, ತೋಟಗಾರಿಕೆ ಬೆಳೆ ಮತ್ತು ದ್ವಿದಳ ಧಾನ್ಯಗಳ ಬೆಳೆಗಳಿಂದ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಬಹುದು ಎಂದರು.
ಮಾಹಿತಿಗಳನ್ನ ರೈತರುಗಳು ಉಪಯೋಗ ಪಡ್ಕೋಬೇಕು. ಜೊತೆಗೆ ಡ್ರೋನ್ ಬಗ್ಗೆನೂ ಎಲ್ಲ ಮಾಹಿತಿಗಳು ನಮ್ಮ ವಿಜ್ಞಾನಿಗಳೆಲ್ಲ ಕೊಟ್ಟಿದ್ದಾರೆ. ಸೊ ಮತ್ತೆ ತೋಟಗಾರಿಕೆ ಇಲಾಖೆದವರು ತಮ್ಮ ಮಾಹಿತಿಗಳನ್ನೆಲ್ಲ ಒದಗಿಸ್ಕೊಟ್ಟಿದ್ದಾರೆ.
ತೋಟಗಾರಿಕೆ ಇಲಾಖೆಯ ಸಹಾಯಕ ಅಧಿಕಾರಿ ಕಿರಣ್ ಕುಮಾರ್, ಪರ್ಯಾಯ ಬೆಳೆಗಳಿಂದ ಹೆಚ್ಚು ಆದಾಯ ಗಳಿಸಬಹುದು ಎಂದು ರೈತರಿಗೆ ಅರಿವು ಮೂಡಿಸಿದರು.
ಸಹಾಯಧನವನ್ನು ನೀಡಲಾಗುತ್ತದೆ. ಇದರ ಸದುಪಯೋಗವನ್ನು ಎಲ್ಲಾ ರೈತರು, ಸ್ಪೆಷಲಿ ನಮ್ಮ ಭತ್ತ ಬೆಳೆಯುವ ರೈತರು ಇದರ ಉಪಯೋಗ ಪಡೆದರೆ ಅವರ ಆದಾಯ ದ್ವಿಗುಣವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಸಹಾಯಕ ಪ್ರಾಧ್ಯಾಪಕ ಡಾ ಪಿಆರ್ ಬದ್ರಿಪ್ರಸಾದ್, ಕೃಷಿಯಲ್ಲಿ ಹೊಸ ಹೊಸ ತಂತ್ರಜ್ಞಾನ ಬಳಕೆಯಿಂದಾಗಿ ಹೆಚ್ಚು ಲಾಭ ಸಾಧ್ಯ ಎಂದರು.
ಮತ್ತೆ ಕೃಷಿ ಮತ್ತು ಸಂಬಂಧಿತ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ರೈತರು ಹೇಗೆ ತಮ್ಮ ಒಂದು ಆರ್ಥಿಕ ಸುಸ್ಥಿತಿಯನ್ನ ಹೆಚ್ಚಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ಚರ್ಚೆಯನ್ನ ಈ ಒಂದು ಅಭಿಯಾನದಲ್ಲಿ ನಾವು ರೈತರಿಗೆ ಮನವರಿಕೆ ಮಾಡಿಕೊಡ್ಲಾಯ್ತು.
ಕೃಷಿ ಸಖಿ ಸುನೀತಾ, ರೈತರಿಗೆ ವಿವಿಧ ಬೆಳೆಗಳ ಬಗ್ಗೆ ಕೃಷಿ ವಿಜ್ಞಾನಿಗಳು ನೀಡುತ್ತಿರುವ ಮಾಹಿತಿಯಿಂದ ಹೆಚ್ಚು ಸಹಕಾರಿಯಾಗಿದೆ ಎಂದು ಹೇಳಿದರು.
ಬಂದಿದೆ, ಅವೆಲ್ಲ ಕೊಡ್ಸಿದೀನಿ. ಮತ್ತೆ ಇನ್ನು ಇವತ್ತು ಬಂದು ವಿಕಸಿತ ಕೃಷಿ ಅಭಿಯಾನ ಇತ್ತು, ಅದ್ರ ಸಲುವಾಗಿ ರೈತರನ್ನ ಕೂಡಿಸಿದ್ವಿ.